ರಿಮೋಟ್ ಕೊಡೆ ಇಲ್ಲಿ. ಅಚ್ಚು, ನಿಂಗೆ ಹೇಳ್ತಿರೋದು ಕೇಳಿಸ್ತಿಲ್ವಾ? ಅಕ್ಕ, ನಂಗ ನೀನ್ ಮಾತಾಡ್ಸಿದ್ದು ಅಮ್ಮ ಜೊತೆ ಮಾತಾಡ್ತಿದ್ದೀನೋ ಅಂತ ನಾನು ನೋಡ್ಲೇ ಇಲ್ಲ, ಸಾರಿ ಕಣೆ. ಅಬ್ಬಾ, ಎಷ್ಟು ಡೌ ಮಾಡ್ತಾಳೆ. ನಿನ್ ಸಾರಿ ಎಲ್ಲ ನಂಗೆ ಬೇಕಾಗಿಲ್ಲ, ರಿಮೋಟ್ ಕೊಡಿಲ್ಲಿ. ಏನಂದೆ? ರಿಮೋಟಾ ನನ್ನ ಹತ್ರ ಎಲ್ಲಿದೆ? ಆ, ಏನು ರಿಮೋಟ್ ಎಲ್ಲಿದೆಯಾ? ನಾನು ಬರ್ಬೇಕಾದ್ರೆ ಅಲ್ಲೇ ಸೋಫಾ ಮೇಲೆ ಇತ್ತು, ನೋಡಿದೀನಿ ನಾನು. ಇಲ್ಲಿ ಬಂದು ಕುತ್ಕೊಂಡ್ಮೇಲೆ ನೀನು ಬಚ್ಚಿಟ್ಟಿದೀಯಾ? ಓಹೋ, ನಾನು ಬಚ್ಚಿಟ್ಟಿರೋದು ನೋಡಿದೀಯಾ ಅಲ್ವಾ? ನಾನು ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ ಅಕ್ಕ. ನೋಡು, ನೀನ್ ಟಿವಿ ನೋಡ್ತಾ ಇದೀಯ ಅಂತ ನಾನು ಇಷ್ಟೋ ತನಕ ನೀನ್ ಡಿಸ್ಟರ್ಬೇ ಮಾಡಿಲ್ಲ. ಹೋಮ್ವರ್ಕ್ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ಇವಾಗ ರಿಮೋಟ್ ಕೊಡ್ತೀಯಾ ಇಲ್ಲ ಅಷ್ಟೇ ಹೇಳು. ನಾನ್ ರಿಮೋಟ್ ಕೊಡಲ್ಲ ಅಂದ್ರೆ ಕೊಡಲ್ಲ, ಅದೇನ್ ಮಾಡ್ಕೋತೀಯ ಮಾಡ್ಕೋ ಹೋಗು. ಏನಾಗಿದೆ ನಿಮ್ಮಿಬ್ಬರಿಗೆ? ಬೆಳಗ್ಗೆ ಎದ್ರೆ ಜಗಳ, ಟಿಫನ್ ಮಾಡ್ಬೇಕಾದ್ರೆ ಜಗಳ, ಒಂದ್ ಟಿವಿ ನೋಡ್ಬೇಕಾದ್ರೂ ಜಗಳ, ಊಟ ಮಾಡ್ಬೇಕಾದ್ರೂ ಜಗಳ. ನಂಗೆ ನಿಮ್ ಜಗಳ ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ನಾನು ಎಲ್ಲಾದ್ರೂ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನೀವೇ ಇದ್ಬಿಡ್ರಿ. ಪಕ್ಕದಲ್ಲಿ ನಿಮ್ ತರಾನೇ ಅಕ್ಕ ತಂಗಿರಿದ್ದಾರೆ, ಒಂದಿನನೂ ಜಗಳ ಆಡಲ್ಲ ಹಾಗಿದಾರೆ ಅವರು. ನೀವು ಇದೀರಾ ಒಳ್ಳೆ ರಾಕ್ಷಸಿ ತರ ಆಡ್ತಾ ಇರ್ತೀರಾ. ದಿನ ನಿಮ್ ಜಗಳ ನೋಡಿ ನಾನೇ ಮೆಂಟಲ್ ಆಗಿ ಎಲ್ಲಾದ್ರೂ ಹಾಸ್ಪಿಟ್ಲಿಗೆ ಹೋಗ್ತೀನೇನೋ ಅನಿಸ್ತಿದೆ ನನಗೆ. ಸಾರಿ ಮಮ್ಮಿ. ಮಾಡೋದೆಲ್ಲ ಮಾಡ್ಬಿಟ್ಟು ಮೇಲೆ ಸಾರಿ ಬೇರೆ. ನಿಮ್ ಸಾರಿ ಎಲ್ಲ ಬೇಕಾಗಿಲ್ಲ ನಂಗೆ. ಇವತ್ತು ನಿಮ್ಮಿಬ್ಬರಿಗೂ ಊಟ ಇಲ್ಲ ಅಷ್ಟೇ. ತಗೊಳ್ಳಿ ರಿಮೋಟ್, ನೀನೇ ನೋಡು ಟಿವಿ. ಇದೇ ಕೆಲಸ ಮೊದ್ಲೇ ಮಾಡಿದಿದ್ರೆ ಜಗಳ ಆಡಿ ರಾಧಾಂತ ಮಾಡೋದ್ ಬೇಕಿತ್ತ ಅಚ್ಚು ನಿಂಗೆ?